ಹಬ್ಬದ ನೀವು ಮಣಿ ಮಾರಿ ನೋಡದ ಬಂದೇನ. ಹೆಂಗದಿಯೋ ನನಗೆಳೆಯ ಊರಾಗಿನ. ಹಬ್ಬದ ನೀವು ಮಣಿ ಮಾರಿ ನೋಡದ ಬಂದೇನ. ಹೆಂಗದಿಯೋ ನನ್ನ ಗೆಳೆಯ ಊರಾಗಿನ. ಮಲಗದ ಗೆಳತಿ ಎಲ್ಲಂತ ನಿನ್ನಂಗಿ, ಮಲಗದ ಗೆಳತಿ ಇದು ತಟ್ಟೆ ನಿನ್ನಂಗಿ. ನಿನ್ನ ಮಾರಿ ಮರ್ತೋಗೈತ ಗೆಳೆಯ ಸುದ್ದಿನ, ನಿನ್ನ ತಿಳಿಯಾದ ಅನ್ನದಾದ ಮುತ್ತಿನ. ಏನ ಅಲ್ಲ, ಹರೇರ್ ಹೆಣ್ಮಕ್ಳು ಕಂಡ ತಕ್ಷಣ ಕೆಮ್ಮಕತೆ ಇಲ್ಲ. ಹಂಗಾಯ್ತು ನಿನ್ನ ಮೈಯಾಗ ಆರಾಮ ಐತಿಲ್ಲ ಅಂತೀನಿ.
ಮೈಯಾಗೆಲ್ಲ ಆರಾಮ ಐತಿ, ಆದ್ರೆ ಏನು ಮಾಡ ಬರ್ ಮೈಯಾಗೆಲ್ಲ ಆರಾಮ ಐತಿ, ಆದ್ರೆ ಒಂದ್ ಮಾರಿ ಮನಸ್ಸಿನ ಒಂದು ಡಿಗಿನಿ ಡೌನಿಂಗ್ ಆದಂಗ ಆಗೈತಿ.
ಅಯ್ಯಯ್ಯೋ, ನೀನ್ ನೋಡಿ ಹಂಗ ಇದೆಯಲ್ಲ, ನಿನ್ನ ಡೌನ್ ಆಗ್ಬಿಟ್ಟದೆ ಚಾರ್ಜ್. ಅಲ್ಲ, ಹಿಡ್ಕೊಂಡು ಯಾರು ಒದ್ದಿಲ್ಲ ಊರಾಗ?
ಯಾಕೆ ಗೊತ್ತ?
ಮತ್ತ ಹೆಣ್ಮಕ್ಳು ನೋಡಿದ ತಕ್ಷಣ ಕೆಮ್ಮಕತಿಯಲ್ಲ.
ಇಲ್ಲ ಇಲ್ಲ ಇಲ್ಲ, ನಿನ್ನೆ ಹೋಳಿಗೆ ತುಪ್ಪ ಉಂಡು ಕೆಮ್ಮಾಗೈತಿ. ಹೆಂಗಸರು ನೋಡಿ ಕೆಮ್ಮ ಚಾಟ ನನ್ನ ಹತ್ರ ಇಲ್ಲ ಇಲ್ಲ ಇಲ್ಲ.
ಯಾಕಿಲ್ಲ ಅಂತೀಯ? ನಿನ್ನ ಮುಖ ನೋಡಿದ್ರ ಗೊತ್ತಾಗತ್ತ ನೀನು ಆ ಮುಖ ಇದೆ ಅಂತ.
ನಿಮ್ಮ ಅಪ್ಪ ನಾನು ಮರೆಯೋದು, ನೀ ನನ್ನ ಕೆಮ್ಮ ಚಾಟ ಇಲ್ಲ ಇಲ್ಲ ಇಲ್ಲ. ಹೋಗ್ಲಿ ಬಿಡಿ ಸಿಂಗಾರಿ, ಯಾಕೆ ನಿಮ್ ಚಾದ ಹಾಲು ಕೊಟ್ರೆ ನಿಮಗೆ ಸ್ವಲ್ಪ ಕಮ್ಮಿ ಬೀಳ್ತದೆ?
ಹೌದ್, ಮತ್ತೆ ಕಮ್ಮಿ ಬೀಳ್ತೈತಿ. ಮತ್ತ ನೀ ಚಾ ಕುಡ್ಬೇಕಿಲ್ಲ?
ಅಲ್ಲ, ಎಲ್ಲಾ ಚಾದ ಅಂಗಡಿ ಒಡ್ಯಾಡಿ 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 ಹಾಕಿದಿ, ಯಾಕೆ ನಮ್ಮ ಅಂಗಡಿಗೆ ಹಾಕಿದಿ? ಏನಾಗ್ತೈತಿ? ಅವ್ರು ಯಾವ ಟಾಣಿ ಕೊಡ್ತಾರೆ, ನಾನು ಅದ ಟಾಣಿ ಕೊಡ್ತೀನಿ. ಹೇಳು, ಯಾವ ಟಾಣಿ ಬೇಕು ನಿನಗ?
ನಿನಗ ಟಾನಿಕ್ ಬೇಕಂತ ಕೇಳಕತ್ತಿ ನನಗ? ಬ್ಯಾಡಪ್ಪ ನಿನ್ನ ಟಾನಿಕ್. ಭಾಳ ಹೈಟ್ ಇರ್ತೈತಿ ನಿನ್ನ ಟಾನಿಕ್. ನಿನ್ನ ಟಾನಿಕ್ ನಿನ್ನ ಹತ್ರನೇ ಇಟ್ಕೋ.
ಅಂದ್ರೆ ನೀನು ಹಾಲು ಕೊಡೋದಲ್ಲ ಆಯ್ತು.
ಹಾ, ಇಲ್ಲ. ಏನು?
ಅಂದ್ರೆ ಅಲ್ಲ, ನನ್ನ ಹತ್ರ 50,000 ರೂಪಾಯಿ ಸಾಲ ತಗೊಂಡು ಎಮ್ಮೆ ತರ್ತೀನಿ ಅಂತ.
ಹೌದು.
ಅಂತ ಸುಳ್ಳು ಹೇಳಿ ಕಾಂಪ್ಲೇಂಟ್ ಮಾಡಿಬಿಡ್ತೀನಿ ನಾನು.
ಕಂಪ್ಲೀಟ್ ಮಾಡ್ತೀಯಾ?
ಹೌದು,
ಮಾಡ ಹೋಗು. ಯಾರು ಹೆದರಿಕೆ ತೋರಿಸ್ತೀಯ ನನ್ನ ಮುಂದೆ? ಹಾ, ಮತ್ತೆ.
ಸುಳ್ಳು ಹೋಗಿ ಕರೆ ಮಾಡ್ತೀನಿ, ಕರೆ ಹೋಗಿ ಸುಳ್ಳು ಮಾಡ್ತೀನಿ. ನಮ್ಮೂರಾಗ ನೆರಸ ಅನ್ನಲ್ಲ, ನೆರಸಪ್ಪ ಹೆಂಕಪ್ಪ ಯಾದವ ನಮ್ಮ ತುಂಬಿಗೆಲ್ಲಪ್ಪನ ಅವ್ರಿಗೆ ಹೇಳಿ ಬಿಡು, ಪಟ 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 ಸುಳ್ಳು ಹೋಗಿ ಕರೆ ಮಾಡ್ತಾರೆ, ಕರೆ ಹೋಗಿ ಮಾಡ್ತಾರೆ. ನಮ್ಮ ಪೊಲೀಸ್ ಸಾಹೇಬ್ರು ಏನೇನು ಅನ್ನ ತುಂಬಿ ಅಂದ್ರೆ 10-15 ಸಾವಿರ ರೂಪಾಯಿ ಕೊಟ್ಟು ಬಿಡ್ತೀವಿ. ನಿನ್ನ ಎಮ್ಮೆ ತಂದು ನಾನು ಗೂಟು ಕಟ್ಟಿ ಅವಾಗ ನೋಡ ಜಾಗದ ವ್ಯಾಪಾರ ಹೆಂಗ್ ನಡಿತೈತಿ.
ಏ, ಏನ ನಿನ್ನ ಗೂಟ ಐತಿ? ನಿನ್ನ ಗೂಟದಾಗ ದಮ್ಮಿಲ್ಲ, ಮತ್ತೆ ನಿನ್ನ ಗೂಟ ಕಟ್ಟತ್ತಂತ ಊರಾಗ.
ಯಾಕೆ ನಾ ಊರಾಗ ನೋಡಿದ್ರ ನಾನ್ ನೋಡಿ ಸಲ ಹೊಡಿತಾರ.
ಓ, ಫಸ್ಟ್ ಚಲೋ ಚಂದ್ರಮ್ಮ ನೋಡು, ಅದಕ್ಕೆ ಸಲ ಹೊಡಿತಾರೆ ನಿನಗ.
ಏ, ನನ್ನ ಹತ್ರ ಉದ್ರಿ ಕೊಡ್ದಾರ ಹೊಡಿತಾರ, ರೊಕ್ಕ ಕೊಟ್ಟಾರ ಮಾಡಿದೇನು?
ಹೌದ್ ಮತ್ತ ಉದ್ರಿ ಹೋಯ್ತಾರೆ ನಿನ್ನ ಹತ್ರ?
ಹ್ಮ್, ಹೌದು ಮತ್ತೆ.
ಹೌದೌದು, ನೀನು ಪುಕ್ಷಟ ಕೊಡ್ತೀಯಲ್ಲ, ಅದಕ್ಕೆ ಉದ್ರಿ ಹೋಯ್ತಾರ.
ಅದಕ್ಕೆ
ನೀ ರೊಕ್ಕ ಕೊಟ್ಟಿದ್ರ ಅವ್ರು ಯಾಕೆ ಉದ್ರಿ ಹೋಯ್ತಿದ್ರ ಸೂರ?
ನೋಡ್ ಸಿಂಗಾರಿ, ಇಷ್ಟೆಲ್ಲ ಮಾತಾಡೋದು ಬೇಡ. ಸುಮ್ಮನೆ ನನ್ನ ಹಾಲ ತಂದು ಕೊಟ್ರು ನನಗೆ ವ್ಯಾಪಾರ ಬಂದು ಬಂದಾಗೈತಿ.
ಹಾ,
ನಿನ್ನ ಹಾಲ ಬೇಕಂತ ಗಿರಾಕಿ ಬರ್ತಾವ, ಅದಕ್ಕ ನಿನ್ ತುಂಬ ಹಾಲು ಕೊಟ್ಟು ಹೋಗ್ಬಿಡು.
ಹಾಲು ಕೊಡಕ ನಿನ್ನ ಹಾಲು ಬಾಳ ಬೆಳ್ಳಗದವಂತ ಕೊಡ್ಬೇಕ.
ಕರ್ಗ ಅಂತ ಕೊಡ್ತೇನೆ, ಬೆಳಗಿದ್ದ ಕೊಡಂತೀನಿ.
ಬ್ಯಾಡ, ಬಾಳ ಕರ್ರಗೈತಿ ನಿನ್ನ ಹಾಲು.
ಹ?
ಯಾವ ನಿನ್ನ ಹಾಲು ತೆಗೆದುಕೊಂಡು ನಾನೇನ್ ಮಾಡಿ ನಿನ್ನ ಹಾಲು ತಗೊಂಡು ಎಲ್ಲಾರು ತಿಪ್ಪೆ ಬಿಸಿ ಹೋಗು.
ಹ?
ಅದು ನಾಯಿ ಬೆಕ್ಕು ಕುಡ್ದು ಆರಾಮ್ ಹೋಗಿದ್ದು ಬಿಡ್ತಾವ. ಹೋಗ್ಲಿ, ಬಾಳ ಮಾತಾಡಕತ್ತಿಯಲ್ಲ ಎದಕ್ಕ? ನಿನ್ನ ಮೈಯಾಗ ಹುಷಾರಿಲ್ಲ ಅಂತ ಹೇಳ್ತಿದಿ, ದಾಡಿ ಕೊಡು ಅಂತ ಹೇಳ್ತಿದಿ, ಅಂದ್ರ ನಿನ್ನ ತಲೆ ಸುದ್ದಿಲ್ಲ ಅಂತ ತಿಳ್ಕೊತೀನಿ. ಇವತ್ ನಮ್ಮಪ್ಪ ಬರ್ತಾರ, ನಮ್ಮಪ್ಪನ ಮುಂದೆ ಏನೇನ್ ಮಾತಾಡ್ತಿ ಮಾತಾಡು.
ಏ, ನಿಮ್ಮ ಅಪ್ಪನ ಅಂಜಿಕೆ ಏನ್ ಹೇಳ್ತಾರ? ನನ್ನ ಮಗ ಸಾವುಕಾರ ಸೇಠ ಸೇಡ ನನ್ನ ಮಗ, ಉಪ್ಪಿಟ್ಟು ನನ್ನ ಮಗ, ಬದ್ಮಾಸ್ ನನ್ನ ಮಗ, 420 ನನ್ನ ಮಗ. ನಿಮ್ಮ ಅಪ್ಪನ ಹೆಸರು ನನಗೆ ಅಂಜಿಕೆ ಹೇಳ್ತಾನ.
ನಮ್ಮಪ್ಪಗ ಬತ್ತಸ್ ಮಗ, ಲುಚ್ಚ ನನ್ ಮಗ ಅಂತ ಬೈತೀಯನ?
ಹ?
ಬಾಳ ಆಯ್ತು ಬಾಳ ನಿನ್ ಬಾಯಾಗ ತಿಂಡಿ.
ಹ?
ನಮ್ಮಪ್ಪ ಬಂದವಲ್ಲ ಏನೇನ್ ಮಾತಾಡ್ತಿ ಮಾತಾಡು.
ಬರ್ಲಿ, ಏನ್ ಮಾಡ್ತಾನ ಬರ್ಲಿ ಬರ್ಲಿ.
ಬರಾಕತ್ತಾರ, ಬರ್ಲಿ ನಮ್ಮಪ್ಪ. ನಮ್ಮಪ್ಪ.
ನಮಸ್ಕಾರ ರೀ ಯಜಮಾನ್ರ.
ನಮಸ್ಕಾರ ರೀ ಅಪ್ಪ. ಉತ್ತರ ಉಪ್ಪಿಟ್ಟು ಗಣೇಶ ಬೀಡಿ ಕೊಟ್ಟು ಉಪಕಾರ ಮಾಡಿದ ದೊಡ್ಡ ಮನುಷ್ಯಾಗ ದೊಡ್ಡ ನನ್ನ ಮಗ ಮಂದ್ಯಾಗ ಕಾಲಿಡ್ತಾನ, ಸಂಧ್ಯಾಗ ಮಾನ ತಗೊಂತಾನ. ಒಬ್ಬೊಬ್ಬರು ಮಂದ್ಯಾಗ ಮಾನ ತಗೊಂತಾನ, ಸಂಧ್ಯಾಗ ಕಾಲು ಹಿಡಿತಾನ. ಇವನ್ ಹೆಂಗಂದ್ರ ಮಂದ್ಯಾಗ ಮಾನ ತಗೊಂತಾನ, ಸಂಧ್ಯಾಗ ಕಾಲು ಹಿಡಿತಾನ. ಎಲ್ಲ ಅನ್ಕೊಂಡಿದ್ದಪ್ಪ ಉತ್ತರ ಉಪ್ಪಿಟ್ಟು.
ಅಂದ್ರೆ ನೀವು ಬೈಯಾಗ ಇಲ್ಲೇ ಇದ್ರಿ ಅಂದಂಗ ಆಯ್ತ್ರಿ. ಇಲ್ರಿ, ಅಂದ್ರೆ ನಾವು ಭಯ ನೀವು ಇಲ್ಲೇ ಇದ್ರಿ ಅಂದಂಗ ಆಯ್ತು.
ಏನಪ್ಪ ಹೆಂಗ? ಅಂದ್ರೆ ಇವ ನನ್ನ ನೋಡಿಲ್ಲ, ನಾನೇನ್ ಎಮ್ಮೆ ಕೆಟ್ಟ ಅನ್ಕೊಂಡಿದ್ದೆ ನಿನಗೆ?
ಇಲ್ರಿ, ನಿನ್ ಮಗಳು ನಿಮ್ ಪೈರೇಶ್ ಹೇಳಕತ್ತಿದ್ದಲ್ರ, ನಿಮ್ ಪೈರೇಶ್ ನಿನ್ ಬಾಯಾಗ ಸಿಕ್ಕು ಒದ್ದಾಡಿ ಒದ್ದಾಡಿ ಹೋಗಕತ್ತಿದ್ದ. ಯಾವ ನನ್ನ ಬೇಕು ನನ್ನ ಮಗ ಅಂದ್ರಿ ನಿಮ್ಗೆ ಹೆಂಗಂತ?
ಅಂದ್ರ ನಾವು ಬೇಕು ನನ್ನ ಮಕ್ಕಳು ಅಂದಂಗ ಆಯ್ತು ಇವ್ರ ಪಾಲಿಗೆ. ಆ? ನಾವು ಬೇಕು ನನ್ನ ಮಕ್ಕಳು ಅಂದಂಗ ಆಯ್ತು ಇವ್ರ ಪಾಲಿಗೆ.
ಹೂನಪ್ಪ, ಯಪ್ಪ, ನೀನ್ ಇಲ್ಲಿ ನೋಡಿ, ಇಲ್ಲಿ ನಿಂತಾನಲ್ಲ, ಬಾಯಿ ಬಂದ ಬೈಕತ್ತಾನ ಯಪ್ಪ. ನನ್ನ ಮಗ, ಹುಚ್ಚ ನನ್ನ ಮಗ, ಅವ್ನ್ ಜಾಸ್ತಿ ತಗೋಬೇಕು, ನನ್ನ ಮಗ ಅಂತ ಭಯ ಆಗ್ತಾನ ಯಪ್ಪ ಅವ ನಿನಗ.
ಈಗ ನನಗೆ ಗೊತ್ತಾಗುತ್ತೆ ಯವ್ವ, ಅವನು ಬಲಿಗೆ ನೀನು ಇಲ್ಲಿ ಬಾ.
ಯಪ್ಪ.
ಇಲ್ಲಿಗೆ ಯಾಕೆ ಬಂದೆ ನೀನು?
ಯಪ್ಪ, ನಾನು ಹಾಲ.
ಹೌದು, ನನಗೆ ಗೊತ್ತದ. ನನ್ನ ಎಮ್ಮಿ ವಾನಗಾರ ಇರದಂತನೂ ಗೊತ್ತು, ವಾದ ವರ್ಷ ಎಣಗಾರ ಇರದಂತನೂ ಗೊತ್ತು. ಹಾಲು ನಾನು ಯಾರ ಅಂಗಡಿಗೆ ಹಾಕಂತ ಹೇಳಿದ್ದೆ?
ನಮ್ಮ ಅಂಗಡಿಗೆ ಯಾಕಂದ್ರ ಅಲ್ಲ ಅಂತ ನೋಡ್ರಿ, ನೀವ ಸ್ವಲ್ಪ ಬುದ್ಧಿ ಹೇಳ್ರಿ ಅವ್ರಿಗೆ.
ನಾನು ಮಾರುತಿ ಮಾವನ ಅಂಗಡಿಗೆ ಹಾಕಂತ ಹೇಳಿದ್ದೆ. ಹೋಗಿ ನೀನು ಇವನ ಅಂಗಡಿಗೆ ಹಾಕಿದ. ಉತ್ತಿರಿ ಕೆಂಗದ.
ಹಾಕಿಲ್ಲೋ ಯಪ್ಪ.
ಅದಕ್ಕ ಹಾಲು ಹಾಕಕ್ ಹೋಗ್ಬೇಡ ಯವ್ವ. ನಾನೊಂದು ಮಾತಾಡ, ನೀನು ಫಸ್ಟ್ ಎಮ್ಮೆ ಹಿಡಿಕೆ ಬರ್ತಲ್ಲ, ಹಾಲುಗಳಿಗೆ ನೀರು ಕಲಸಬೇಡ. ಯಾಕಂದ್ರ ಮೊನ್ನೆ ನಂದಿನಿ ಹಾಲಾರು ಹಿಂಗ್ ಕೈ ಇಟ್ಟು ನೋಡ್ಯಾರಂತ, ನಿಮಗ್ ನೀರಾದ ಹಾಲು ಅಂದ್ರಂತ. ಯಾಕಪ್ಪ? ಅದನ್ನು ಸಜ್ಜಲ್ಲ ಅಂತ. ಮತ್ತಿನ್ನ ಒಂದ್ ಯಾವಾಗ ಕಂಪನಿ ಬಂದದಲ್ಲ, ಗುಡ್ ಲೈಫ್ ಅನು, ಅದ್ರಾಗ ತಂಬಿಟ್ಟು ಕಲಿಸ್ಯಾರಂತ ಬಂದದ. ಅದಕ್ಕ
ನಾ ಕಳ್ಸಿರ್ತೀನ ಅಲ್ಲ.
ನಮ್ಮ ಎಮ್ಮಿ ಜಬ್ಬಲ ತಿಂತದ ಕಟ್ರಿ ಅಂದು. ಡೂಪ್ಲಿಕೇಟ್ ತೌಡ್ ಹಾಕ್ತೀವಂತ ಮಾಡ್ರಿ ಏನೋ ಕವಳಿ ತೌಡ್. ಸ್ವಚ್ಛ ಜಬ್ಬಲ ತಿಂದ ಹಾಲು ಹಿಂಡುತ್ತೀವಿ.
ಮತ್ ಕುಂತಾರೆಲ್ಲಾರು ಅದನ್ನ ತಿಳ್ಕೊಂಡ್ರು ಯಪ್ಪ.
ನನ್ನ ಮಗಳ ಹಾಲು ಕುಡಿದು ಹೆಂಗಲ್ಲ ಹಿಡಿದು ಗುದ್ದಿದ್ರು ಅಂದ್ರೆ ಅವನಿಗೆ ಈಟ ಆಟ ಈಟ ಆಟ ಇಟ್ಕೊಂತ ಹೋಗ್ಬೇಕಾಗಿತ್ತು ಕುಂಟೆ. ಯಾಕವ, ನೀನು ಒಂದು ಕಂಡೀಷನ್ ಕೊಡ್ತೀನಿ ನಿನಗೆ. ಯಾವನೇ ಹಾಲು ತಗೊಳ್ಳಿ, ರೊಕ್ಕ ಕೊಡ್ರಿ ಹಾಲು ತಗೋ, ರೊಕ್ಕ ಕೊಡ್ರಿ ಹಾಲು ತಗೊಳ್ರಿ.
ಮತ್ ನಾ ಏನ್ ಪುಕ್ಸಟ್ಟೆ ತಗೊಂತೀವನ್ರಿ?
ಅದು ಆ
ನೀವ್ ಹಾಲು ಕೊಟ್ರ ನಾವು ರೊಕ್ಕ ಕೊಡ್ತೀವಿ ಅಷ್ಟೇ.
ಈಗ ನೀನು ಚಾ ಉದ್ರಿ ಕೊಡ್ತಾನಪ್ಪ, ಯಾರಿಗೆ ಕೊಟ್ಟಪ್ಪ?
ಕೊಡ್ತೀನಿಪ್ಪ, ಕೊಟ್ಟ ಬೈಕಳಕತ್ತೀನಿಪ್ಪ.
ಮೊನ್ನೆ ಹೊಯ್ಕಿದ್ದೆ, ಒಂದ್ ಚಾ ಉದ್ರಿ ಕೊಡಪ್ಪ ಅಂತಂದೆ. ಏ ನೀನು ಮೈಸೂರಾಗಿರ್ತ, ನೀನ್ ಯಾವಾಗ ತಂದು ಕೊಡ್ತೀನಿ ನನಗಂದ. ಆ ಅದು ನಮ್ಮ ಅಮೀರ್ ಸಾಬ್ ಕುಡಿಸಿದ ಒಂದ್ ಚಾವು.
ಯಪ್ಪ,
ನಮ್ಗೆ ಹೆಂಗದ ಹಳೆ ಬರ, ಅವ್ರಿಗೆ ಯಾಕೆ ಉದ್ರಿ ಕೊಡಕ್ ಗೊತ್ತಿ?
ಅದ್ರ ಮಾರೇನ್ ನೋಡೇನ? ಹಾ, ಚಾಯ್ ಚೆನ್ನಾಗಾರ ಮಾಡಕ್ ಬರ್ತೈತೇನ ಅವನಿಗೆ? ಅವನ ಹತ್ರ ಯಾಕೆ ಹೊಡಿತಾವ ಯಪ್ಪ ಚಾಯಿ?
ಚಾ ನಮ್ಮ ಗಡಿಗೆಯಾಗ ಹಾಲಿನಾಗ 501 ಮಂದಿಗೆ ಕುಡಿಸ್ತಾನಂತ ಚಾವಿವ.
ಮಾಲಕ್ರ, ನೀವ್ ಹೇಳ್ರಿ, ಎಷ್ಟು ದಾಣಿ ಕೊಡಂತ ಅಷ್ಟೇ ದಾಣಿ ಕೊಡ್ತೀವಿ.
ಮೊನ್ನೆ ಬಾಚಿ ಮಟ್ಟಿ ಮುದ್ದೆ 1 ಲೀಟರ್ ಹಾಲ್ದಾಗ ಎಡ್ಡೆ ಚಾವು ಮಾಡ್ಯಾನ.
ಹಾ,
ಅವನ್ ಹೆಂಗಿದ್ದಿತ್ತ ಎಮ್ಮಿ?
ನಾವು 1 ಲೀಟರ್ದಾಗ 2 ಚಾ ಮಾಡ್ತೀವಿ.
ಹೇಳ್ರಿ, ಯಾವ ಕಂಡೀಷನ್ ಕೊಡ್ಬೇಕು ಕೊಡ್ತೀವಿ.
ನಾವು ಕಂಡೀಷನ್ ಬಾಯ್ ಹೇಳ್ತೀನಿ.
ಹೇಳಪ್ಪ.
ನೀನ್ ಯಾರಿಗೆ ಆದ್ರೆ ಹಾಲು ಕೊಡ್ಬೇಕಾದ್ರೆ ಕಂಡೀಷನ್. ಈಗ ನಮ್ಮ ಎಮ್ಮೆ ಹಾಲು ಹಿಂಗಾವ, ಹಿಂಗಿಲ್ಲ, ಬೇಕಾದ್ರೆ ತಗೋರಿ, ತಗೊಳಕಪ್ಪ ಅಂದ್ರ ಬಿಡ್ರಿ. ನೀನ್ ಹಾಲು ಹಾಲು ಆ ಕಬರ್ಗಟ್ಟಿ ನಿಂತಿರ್ತಾರ ಮೊದಲ. ಹೇಳ ಹೇಳ ಇಲ್ಲ ಅನ್ನಲ್ಲ.
ಏ, ನಿನಗೆ ಹಾಲು ಬೇಕಾದ್ರ ಹಾಲು ತಗೋರಿ, ರೊಕ್ಕ ಕೊಡ್ರಿ. ಹಾಲು ತಗೊಂಡು ರೊಕ್ಕ ಕೊಡಲಾಗ್ತಿ.
ಆಯ್ತು, ಹಾಲು ಕೊಡ್ರಿ, ನಾವು ಚರಿಗಾಗಿದ್ದಂಗಲ್ಲ, ಕೈಯಾಗಿಟ್ಟು ಕಳ್ಸ್ತೀವಿ ರೊಕ್ಕ.
ಬಗ್ಲ ಹಲ್ಬಂದವ ನಿನಗ ಏನೋ ಏನಿಟ್ಟು ಕಳ್ಸ್ತಂದಿ, ಚಂದ ಮಾತಾಡ.
ನಾನು ಚರಿಗಾಗಿಟ್ರ ನೆಂತೈತಿ ಲೋಟ ಅಂತ ಹೇಳಿ ಕೈಯಾಗಿಟ್ಟು ಕಳಿಸ್ತೀನಿ ಅಂತ ಹೇಳಿದೆ.
ಏನು ಯಾವ ಅರ್ಥ ಆಯ್ತು.
ಹೌದಾ? ನೀ ಸುರಾಜ್ ನೋಡಪ್ಪ.
ನೀ ಈ ಕಡೆ ಬಾ, ಈ ಕಡೆ ಬಾ. ಏನಪ್ಪ?
ಏನಿಲ್ಲ ಸರ್, ಚರಿಗಾಗ ಹಾಕಿದ್ರ ನೆಂತೈತಿ, ಕೈಯಾಗ ಕೊಟ್ರ ಪುಣ್ಯ ಬರ್ತೈತಿ.
ಮಾತಾಡ ಗಂಡಸ.
ಅದು ಗೊತ್ತದಲ್ಲ, 10 ರೂಪಾಯಿದು ಬಂದೇ ಬಂದವ. ನೀ ತೆರಿಗೆ ಹಾಕು ಗಂಗ ನಾವು.
ಚರಿಗಾಗ ಚರಿಗಾಗ ಹಾಕಿದ್ರ ಮಾತಾಡ್ತೀರಿ, ಕೈ ಕಂಡ್ರೆ ಪುಣ್ಯ ರೀ.
ಈಗ 10 ರೂಪಾಯಿದು ಬಂದೇ ಮಾಡ್ಯಾನ ಮೋದಿ, 5-5 ರೂಪಾಯಿದು ಫೈನ್ ಮಾಡ್ಯಾನ, ಅದ್ರಾಗ ಹಾಕು. ಯಾಕೆ ಇರ್ತಾವ?
ಆಯ್ತು ಅವ್ರ ನಿಮ್ ಕಂಡೀಷನ್ ಕೇಳಿ.
ನೀವು ಹೊತ್ತವ ಎಂತಾವ ಇಲ್ಲಿಡ್ಬೇಕು, ಇಲ್ಲಿಡ್ಬೇಕು, ಅಲ್ಲಿಡ್ಬೇಕು, ಕೈಯ ಕೊಡ್ಬೇಕಂದ್ರೆ ಇಲ್ಲ. ಯಾಕಂದ್ರೆ ನನ್ನ ಮಗಳು ಅಂತ ಕೆಲಸ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಎಲ್ಲ ಮುಗಿದದ. ಅಯ್ಯೋ ಇವ ಇಲ್ಲಿ ನಿಂತಾನಲ್ಲ, ಇವ ಚಾವ ಮಾರದ ಪೂರ ಹುಡುಗರ ಸಹಿತ ಮಾರಕೈತಾನ. ಇವನ ಮಾತು ಕೇಳಕ್ ಹೋಗ್ಬಿಟ್ಟು ಪಟ್ಟಕ್ಕನ ಕೊಟ್ಟೆನೋ ತಗೊಂಬಂದಿ. ನಮಗೇನು ಅಂತ ಅವನ ಅಂಗಡಿ ಹೌದು, ಮೈಮನ ಅಂಗಡಿ ಅದ, ಮಾತ್ಮವನ ಅಂಗಡಿ ಅದ, ಯಾವ್ಯಾವ ಅಂಗಡಿಗಳು ಅವ.
ಹೌದ್ ಬಿಡಪ್ಪ, ರೊಕ್ಕ ಕೊಟ್ರಿ ಎಲ್ಲಿ?
ಕಡೆ ನಮ್ಮ ಲಾಸ್ಟ್ ಗದ್ದೆ ಉದ್ರಿ ತಗೊಳ್ಬೇಕು, ಅಬ್ಬೆ ಅಂಗಡಿಗೆ ಹಾಕಿಬಿಡು. ಅವ ಯಾವಾಗ ಕೊಡ್ತಾನೆ, ಇವ ಕೊಡಲ್ಲ. ಚತಪ್ಪಣ್ಣ.
ಹಾಲು ಶಾಂಪಲ ತೋರಿಸಲಿಲ್ಲ ರೀ, ಹಾಲು ಎಲ್ಲವ ತೋರ್ಸ್.
ತೋರಿಸ್ತೀವಿ, ತೋರ್ಸು ಹಾಲು ತೋರಿಸು.
ಹಾಲ ನೋಡು, ಹಾಲು
ಬೆಕ್ಕದ ನೋಡಲ್ಲ.
ಹಾಲು ಏನು ಕೆಟ್ಟಿಲ್ಲ, ಆದ್ರೆ ಹುಡುಗಿ ಮಾತ್ರ ಸೂಪರ್ ಆಗಿ.
ಏನಂದಲ್ಲ
ಏನಿಲ್ಲ,
ಗಡಿಗೆ ಸುಮಾರದಂತ,
ಅಡಿಗೆ ಸುಮಾರು ಆಗತ್ತಾನ, ಅದೊಂದಿಲ್ಲ. ಹುಡುಗಿ ಬಾಳ ಸೂಪರ್ ಅಂತ ಹೇಳ್ತಾನ.
ಗಡಿಗೆ ಒಡದಂತ.
ಅಂತ ಹೇಳ್ತಾನ, ಇದು ಸೂಪರ್ ಐತೆ ಅಂತ ಹೇಳಕತ್ತಾನ. ಏನೇನು ಒಟ್ಪಟ್ಟು ಮಾತಾಡ.
ಏ ನೀನ್ ಹಾಲು ಖರೀದಿ ನೋಡವ ಏನು ಹುಡುಗಿನೂ ನೋಡವ?
ಇಲ್ಲ ಇಲ್ಲ ಇಲ್ಲ, ಹಾಲು ಸೂಪರ್ ಅದ ಅಂತ ಹೇಳಿದೆ, ಹುಡುಗಿ ಸೂಪರ್ ಅಂದಿಲ್ರಿ. ಆ ಮಾತಾಡಕ್ ಹೋಗ್ಬಾರ್ದು.
ನಿನಗೆ ಹಾಲು ಬೇಕಲ್ಲ, ಹುಡುಗಿ ಚಿಂತೆ ಅದಕ್ಕೆ ನಿನಗ.
ಹಾಲು ಬೇಕು. ಏ ಹುಡುಗಿ ಚಿಂತೆ ಬೇಕಾಗಿಲ್ಲ ನಮ್ಗೆ, ಹಾಲಿನ ಚಿಂತೆ.
ನೀ ರೊಕ್ಕ ಕೊಡು, ಹಾಲು ತಗ, ಹುಡುಗಿ ಚಿಂತೆ ಅದಕ್ಕೆ ನಿನಗ.
ಆಯ್ತು.
ನಿಮ್ಮ ಮನೆಗೆ ಹೋಗು,
ಓದ್ತೀನಿ, ಮಾಲಿಕರು ಹೋದಾಗ ಎಮ್ಮಿ ಬಿಟ್ಟಿನಿ, ಓದ್ತೀನಿ ಅಲ್ಲಿಗೆ. ನನ್ನ ಅಣ್ಣಗಳಿಗೆ ಹೇಳಿ ಬಂದೀನಿ, ಅವ್ರ ಸ್ವಲ್ಪ ನೋಡ್ಕೊಂತ ಕುಂದ್ರ.
ಮನೆಗೆ ಹೋಗು.
ನಮ್ಮ ಎಮ್ಮಿ ಹಳ್ಳಕ್ಕೆ ಹೋಗಲ್ಲ ಅದು.